ಹೆಣ್ಣು ಒಂದು ಮನಸ್ಸು ಮಾಡಿದರೆ ಭೂಮಿಯ ಮೇಲೆ ಸ್ವರ್ಗನೇ ನಿರ್ಮಾಣವಾಗುತ್ತಂತೆ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಬೀದರ್ ನಲ್ಲಿ ಕಾಲಿಟ್ಟಿದಾಗ ನಿಜಕ್ಕೂ ಆ ಒಂದು ಬಡಾವಣೆಗೆ ಇನ್ಸ್ಟಾದಾಗ ಮತ್ತೆ ಫೇಸ್ಬುಕ್ ದಾಗ ಎಲ್ಲಾ ಕಡೆ ಹೆಲ್ಪ್ ಮಾಡೋದು ನೋಡಿದೆವು ಕಾಂಟ್ಯಾಕ್ಟ್ ಮಾಡಿದೆ ಸರ್

ಸುಮಾರು ವರ್ಷಗಳಿಂದ ಅಲ್ಲಿನ ಜನರು ಸಮಸ್ಯೆಗಳನ್ನು ಅಕ್ಕ ನಾಗಲಕ್ಷ್ಮಿ ಅವರಿಗೆ ತಿಳಿಸಿದಾಗ ಕೂಡಲೇ ಅದನ್ನು ನಗರಸಭೆಯವರು ಎಚ್ಚೆತ್ತುಕೊಂಡು ಕೆಲಸ ಮಾಡಲು ಶುರು ಮಾಡಿರುತ್ತಾರೆ ಬಡವರ ಬಡಾವಣೆಗೆ ಭಾಗ್ಯ ಬಂದಿದೆ ನಮ್ಮ ಅಕ್ಕ ನಾಗಲಕ್ಷ್ಮಿ ಸದಾ ನೀವು ಹೀಗೆ ಬಡವರ ಪಾಲಿಗೆ ಬೆಳಕಾಗಿ ಎಂದು ಆಶಿಸಿದ ಬಡಾವಣೆಯ ಜನರು